ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಎಷ್ಟೋ ಸಂಬಂಧಗಳಲ್ಲಿ ಒಂದಿಷ್ಟು ವೈಮನಸ್ಯ ಮುನಿಸು ಇದ್ದಾಗ ಮುಖದ ಮೇಲೆ ಮಾತಾಡ್ಬಿಟ್ಟು ಅವ್ರ ಜೊತೆ ಸಂಬಂಧನೇ ಕಡ್ಕೊಂಡ್ಬಿಡ್ತೀವಿ. ಇವತ್ತಿನ ಪುಟ್ಟ ಕತೆ ಸಂಬಂಧಗಳಿಗೆ ಮೀಸಲು. ಕತೆಗೆ ಹೋಗೋಣ. ಒಂದು ಪುಟ್ಟ ಹಳ್ಳಿ. ಆ ಹಳ್ಳಿಯಲ್ಲಿ ಒಬ್ಬ ಅಕ್ಕಸಾಲಿಗ. ಆತ ಅವನ ಕುಟುಂಬದ ಜೊತೆ ಚೆನ್ನಾಗಿ ಸಂಸಾರ ನಡೆಸ್ತಾ ಇದ್ದ, ಜೀವನ ಸಾಗಿಸ್ತಾ ಇದ್ದ. ದಿಢೀರಂತ ಅಕ್ಕಸಾಲಿಗನ ಸಾವಾಗತ್ತೆ. ಈತನ ಸಾವಿನ ಕೆಲವೇ ದಿನಗಳಲ್ಲಿ ಈತನ ಕುಟುಂಬ ತೀವ್ರ ಆರ್ಥಿಕ ಸಂಕಷ್ಟಕ್ಕೀಡಾಗತ್ತೆ. ಒಂದು ಮನೆ ಅಂದರೆ ದುಡಿಯೋನು ಇಲ್ಲ ಅಂದರೆ ಜೀವನ ಸಾಗಿಸೋದು ಕಷ್ಟ ಅಲ್ವಾ? ಆತನ ಹೆಂಡತಿಯ ಪರಿಸ್ಥಿತಿನೂ ಹೀಗೆ ಆಯಿತು. ಒಂದು ತುತ್ತು ಅನ್ನಕ್ಕೂ ಪರದಾಡಬೇಕಾದ ಪರಿಸ್ಥಿತಿ ಆ ಕುಟುಂಬಕ್ಕೆ. ಒಂದು ದಿನ ಈ ಅಕ್ಕಸಾಲಿಗನ ಹೆಂಡತಿ ತನ್ನ ಮಗನಿಗೆ ಒಂದು ನೆಕ್ಲೆಸ್ ಒಂದನ್ನು ಕೊಟ್ಟು ಹೇಳ್ತಾಳೆ, ಮಗನೇ, ಅನ್ನಕ್ಕೂ ದಾರಿ ಇಲ್ಲ, ಆ ರೀತಿಯಾಗಿದೆ ನಮ್ಮ ಜೀವನ. ಈ ಹಾರವನ್ನು ತಗೊಂಡು ಹೋಗಿ ನಿಮ್ಮ ಚಿಕ್ಕಪ್ಪನ ಹತ್ರ ಕೊಡು. ಈ ಹಾರವನ್ನು ಮಾರಿದರೆ ಒಂದಿಷ್ಟು ದಿನ ನಮ್ಮ ಜೀವನವನ್ನು ಸಾಗಿಸ್ಬೋದು. ಹಾಗಾಗಿ ನಿಮ್ಮ ಚಿಕ್ಕಪ್ಪನ್ನ ಇದನ್ನು ಮಾರ್ಬಿಡಕ್ಕೆ ಹೇಳಿ ಒಂದಿಷ್ಟು ದುಡ್ಡು ತಗೊಂಬಾ ಅಂತ ಹೇಳಿ ಕಳಿಸ್ತಾಳೆ. ಮಗ ತಾಯಿ ಕೊಟ್ಟ ನೆಕ್ಲೆಸ್ ತಗೊಂಡು ಚಿಕ್ಕಪ್ಪನ ಅಂಗಡಿಗೆ ತಲುಪ್ತಾನೆ. ಚಿಕ್ಕಪ್ಪನ ಹತ್ರ ಆ ನೆಕ್ಲೆಸ್ನ ಕೊಟ್ಟು ಇದನ್ನು ಮಾರಕ್ಕೆ ಹೇಳಿದ್ದಾರೆ ಅಮ್ಮ ಅಂತ ಹೇಳಿ ಅವನ ಹತ್ರ ಹೇಳ್ತಾನೆ. ಆತನ ಚಿಕ್ಕಪ್ಪ ಆಹಾರವನ್ನು ತೆಗೆದು ನೋಡ್ದ. ನೋಡಿ ಹೇಳ್ದ, ಮಗ, ಈಗ ಮಾರುಕಟ್ಟೆ ತುಂಬ ಮಂದವಾಗಿದೆ, ಸ್ವಲ್ಪ ದಿನಗಳ ನಂತರ ಮಾರಿದರೆ ಒಳ್ಳೆ ಬೆಲೆ ಸಿಗತ್ತೆ ಅಂತ ಅಮ್ಮನಿಗೆ ಹೋಗಿ ಹೇಳು ಅಂತ ಹೇಳ್ತಾನೆ. ಜೊತೆಗೆ ಒಂದಿಷ್ಟು ಹಣನೂ ಆತನ ಕೈಯಲ್ಲಿ ಕೊಟ್ಟು ಕಳಿಸ್ತಾನೆ. ಆ ಹುಡುಗ ಅಮ್ಮನತ್ತ ಹೊರಡಲು ಶುರು ಮಾಡಿದಾಗಲೇ ಚಿಕ್ಕಪ್ಪ ಮತ್ತೆ ಕರೀತಾನೆ. ಕರೆದುಬಿಟ್ಟು, ಇನ್ನು ಮುಂದೆ ದಿನಾಲೂ ನನ್ನ ಅಂಗಡಿಯಲ್ಲಿ ಬಂದು ಕುಳಿತುಕೋ, ಒಂದಿಷ್ಟು ಕೆಲಸ ಕಲ್ತ್ಕೋ ಅಂತ ಹೇಳ್ತಾನೆ. ಹುಡುಗನುವೆ ಅವರ ಮಾತಿಗೆ ಮನ್ನಣೆ ಕೊಟ್ಟು ನಾಳೆಯಿಂದ ಬರ್ತೀನಿ ಚಿಕ್ಕಪ್ಪ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಮಾರನೇ ದಿನದಿಂದಲೇ ಆ ಹುಡುಗ ಪ್ರತಿದಿನ ಅಂಗಡಿಗೆ ಹೋಗಲು ತೊಡಗಿದ. ಆತನ ಚಿಕ್ಕಪ್ಪನೂ ಅಕ್ಕಸಾಲಿಗ. ಹಾಗಾಗಿ ಈ ಹುಡುಗ ಅಲ್ಲಿ ವಜ್ರ ಮತ್ತು ರತ್ನಗಳ ಪರೀಕ್ಷೆಯನ್ನು ಹೇಗೆ ಮಾಡೋದು ಅನ್ನೋದನ್ನು ಕಲಿಯಕ್ಕೆ ಶುರು ಮಾಡ್ದ. ಹುಡುಗ ತುಂಬ ಬುದ್ಧಿವಂತನಾಗಿದ್ದ. ಅವನು ಎಲ್ಲ ಕೆಲಸಗಳನ್ನು ಥಟ್ಟನೆ ಕಲ್ತ್ಬಿಟ್ಟ. ಚಿನ್ನ ಹಾಗೂ ವಜ್ರಗಳ ಗುಣಮಟ್ಟವನ್ನು ಪರೀಕ್ಷೆ ಮಾಡಿ ಅದರ ಮೌಲ್ಯವನ್ನು ಹೇಳುವಷ್ಟು ಪ್ರವೀಣನಾದ. ಸ್ವಲ್ಪ ದಿನಗಳೇ ಕಳೆದುವು. ಆಗ ಚಿಕ್ಕಪ್ಪ ಆ ಹುಡುಗನನ್ನು ಕರೆದು, ಮಗ, ಆವತ್ತು ನೀನು ಒಂದು ಹಾರವನ್ನು ತಂದಿದ್ದೀಯಲ್ಲ, ಅಮ್ಮನ ಹಾರ, ಅದನ್ನು ಇವತ್ತು ತೆಗೆದುಕೊಂಡು ಬಾ ಅಂತ ಹೇಳಿ ಕಳಿಸ್ತಾನೆ. ಹುಡುಗನಿಗೆ ಆಶ್ಚರ್ಯ, ಯಾಕೆ ಈಗ ಈ ಮಾತು ಹೇಳ್ತಾ ಇದ್ದಾರೆ ಅಂತ ಆಶ್ಚರ್ಯ ಪಡ್ತಾನೆ. ಅದಕ್ಕೆ ಚಿಕ್ಕಪ್ಪ ಹೇಳ್ತಾನೆ, ಈಗ ಮಾರುಕಟ್ಟೆಯಲ್ಲಿ ಒಳ್ಳೆ ಬೆಲೆ ಬಂದಿದೆ ಚಿನ್ನಕ್ಕೆ, ಹಾಗಾಗಿ ಹೋಗಿ ಅಮ್ಮನ ಹತ್ರ ಆ ಹಾರವನ್ನು ಈಸ್ಕೊಂಡು ಬಾ ಅಂತ ಹೇಳಿ ಕಳಿಸ್ತಾನೆ.
ಆ ಯುವಕ ಸೀದಾ ಮನೆಗೆ ಹೋಗ್ತಾನೆ. ಹೋಗಿ ಅಮ್ಮನ ಹತ್ರ ಆಹಾರವನ್ನು ಕೊಡು ಅಂತ ಕೇಳ್ತಾನೆ. ಅಮ್ಮ ಆ ಆಹಾರವನ್ನು ಕೊಟ್ಟಿದ ತಕ್ಷಣನೇ ಆ ಆಹಾರವನ್ನು ನೋಡಿದ ತಕ್ಷಣ ಅದರ ಗುಣಮಟ್ಟ ಅವನಿಗೆ ಗೊತ್ತಾಗುತ್ತೆ. ಆ ಹುಡುಗ ಕಂಡುಕೊಂಡಿದ್ದೇನು ಗೊತ್ತಾ? ಆ ಹಾರ ನಕಲಿ ಹಾರ, ಚಿನ್ನದಲ್ಲ. ಚಿಕ್ಕಪ್ಪ ಅಷ್ಟು ದೊಡ್ಡ ಅನುಭವಿಯಾಗಿದ್ರೂ ಈ ವಿಷಯವನ್ನು ಮೊದಲೇ ಯಾಕೆ ನನಗೆ ಹೇಳಲಿಲ್ಲ ಅಂತ ಅವನು ಮತ್ತೆ ಆಶ್ಚರ್ಯಪಡ್ತಾನೆ. ಹಾರವನ್ನು ಮನೆಯಲ್ಲೇ ಇಟ್ಟು ಮತ್ತೆ ಅವನು ಅಂಗಡಿ ಕಡೆ ಬರ್ತಾನೆ. ಆಗ ಚಿಕ್ಕಪ್ಪ ಕೇಳ್ತಾನೆ, ಎಲ್ಲಿ ಹಾರವನ್ನು ತರಲಿಲ್ವಾ ಅಂತ. ಹುಡುಗ ಹೇಳ್ತಾನೆ, ಆ ಹಾರವು ಅಸಲಿ ಅಲ್ಲ, ನಕಲಿಯದ್ದಾಗಿದೆ. ಇದು ನಿಮಗೆ ತಿಳಿದಿದ್ದರೂ ಸಹ ನನ್ನಲ್ಲಿ ಹೇಳದೆ ಏಕೆ ಮುಚ್ಚಿದ್ರಿ ಇದನ್ನ ಅಂತ ಕೇಳ್ತಾನೆ. ಅದಕ್ಕೆ ಚಿಕ್ಕಪ್ಪ ಹೇಳ್ತಾನೆ, ನೀನು ಅಂದು ಹಾರವನ್ನು ತಂದಾಗ ಇದು ಕೃತಕದ್ದು ಎಂದು ಹೇಳಿದರೆ ನೀವು ತೊಂದರೆಯಲ್ಲಿದ್ದೀರಿ ಎಂದು ನಿಮ್ಮ ಅಸಹಾಯಕತೆಯ ದುರುಪಯೋಗ ಮಾಡಿ ನಿಮಗೆ ನಾನು ಸುಳ್ಳು ಹೇಳಿ ಮೋಸ ಮಾಡ್ತಿದ್ದೀನಿ ಅಂತ ಭಾವಿಸ್ತಿದ್ರಿ. ಆ ಪರಿಸ್ಥಿತಿ ಹಾಗೆ ಅಲ್ವಾ? ಕಷ್ಟದಲ್ಲಿದ್ದಾಗ ಯಾರೂ ನಮ್ಮ ಸಹಾಯಕ್ಕೆ ಬರೋದೇ ಇಲ್ಲ ಅಂತ ಮನಸ್ಸು ಭಾವಿಸಕ್ಕೆ ಶುರು ಮಾಡುತ್ತೆ. ಮುಂದುವರಿಸ್ತಾ ಚಿಕ್ಕಪ್ಪ ಹೇಳ್ದ, ಈಗ ನೀನು ವಜ್ರ ಹಾಗೂ ಚಿನ್ನ ಇದೆರಡನ್ನು ಪರೀಕ್ಷೆ ಮಾಡಿ ನೀನು ಯಾವುದು ಅಸಲಿ ಯಾವುದು ನಕಲಿ ಅಂತ ಕಂಡುಹಿಡಿಯುವ ನೈಪುಣ್ಯತೆಯನ್ನು ಕಲ್ತಿದೀಯ. ಹಾಗಾಗೆ ನಿನಗೆ ಆಹಾರ ನಕಲಿ ಅಂತ ತಿಳಿದು ಬಂದಿದೆ. ಅಂದು ಆ ಸಮಯದಲ್ಲಿ ನಿಮ್ಮ ಪರಿಸ್ಥಿತಿಗೆ ನಾನು ಬರೀ ಸತ್ಯವನ್ನೇ ಮಾತಾಡಿಬಿಟ್ಟಿದ್ರೆ ನೀನು ಅಥವಾ ನಿಮ್ಮ ತಾಯಿ ಈ ಚಿಕ್ಕಪ್ಪ ಮೋಸ ಮಾಡ್ದ ಅಂತ ಅಂದ್ಕೊಂಡು ನನ್ನ ಜೊತೆ ಸಂಬಂಧ ಕಡ್ಕೊಂಡು ಹೋಗ್ತಾ ಇದ್ರಿ ಅಷ್ಟೇ. ನನಗೆ ಆ ಸಂದರ್ಭದಲ್ಲಿ ಸತ್ಯ ಹೇಳೋದಕ್ಕಿಂತ ನಿಮ್ಮ ಸಂಬಂಧನ ಕಾಪಾಡ್ಕೋಬೇಕು, ಅದು ಮುಖ್ಯ ಅನ್ನೋದು ಒಂದೇ ನನ್ನ ಮನಸ್ಸಲ್ಲಿತ್ತು. ಹಾಗಾಗಿ ಆ ಚಿನ್ನಕ್ಕೆ ಮಾರುಕಟ್ಟೆ ಬೆಲೆ ಚೆನ್ನಾಗಿ ಆದಮೇಲೆ ತಗೊಳ್ಳೋಣ, ಈಗ ಸದ್ಯಕ್ಕೆ ತಗೊಂಡು ಹೋಗಿ ಅಮ್ಮನ ಹತ್ರ ಕೊಡು ಅಂತ ಕಳಿಸಿದ್ದು ನಿನ್ನ ಅಂತ ಹೇಳ್ತಾನೆ. ಸ್ನೇಹಿತರೆ, ನಮ್ಮ ಸಂಬಂಧಗಳು ಒಂದು ಅದೃಶ್ಯ ದಾರದಿಂದ ಜೋಡಿಸಲ್ಪಟ್ಟಿವೆ ಮತ್ತು ಈ ಬಂಧಗಳು ಪ್ರೀತಿ, ನಂಬಿಕೆ ಮತ್ತು ವಿಶ್ವಾಸದಿಂದ ಸಂರಕ್ಷಿಸಲ್ಪಟ್ಟಿವೆ. ಸಣ್ಣ ಒತ್ತಡಕ್ಕೋ ಅಥವಾ ನಿಮಗೆ ತಿಳಿದೋ ತಿಳಿಯದೆಯೋ ಉಂಟಾಗುವ ತಪ್ಪು ತಿಳುವಳಿಕೆಯಿಂದ ನಿಮ್ಮ ಸಂಬಂಧಗಳನ್ನು ದೂರ ಮಾಡಿಕೊಳ್ಳದಿರಿ. ಕೆಲವೊಮ್ಮೆ ಸಂಬಂಧಗಳ ಬೆಸೆಯುವಲ್ಲಿ ಜೀವಮಾನವೇ ಬೇಕಾಗಬಹುದು, ಆದರೆ ಅವುಗಳು ಹಾಳಾಗಲು ಕ್ಷಣ ಮಾತ್ರವೇ ಸಾಕು. ಸಂಬಂಧಗಳನ್ನು ಕಾಪಾಡಿಕೊಳ್ಳೋಣ ಸ್ನೇಹಿತರೆ. ಶುಭವಾಗಲಿ.